ಏಳನೇ ವೇತನ ಆಯೋಗದಲ್ಲಿ ನಮಗೆ ಅನ್ಯಾಯ ಆಗಿದೆ. ಯಾಕೆಂದರೆ ನಮಗೆ ಆರನೇ ವೇತನ ಆಯೋಗದಲ್ಲಿ ಇಟ್ಟಂಥ ಕಮ್ಯುಟೇಷನ್ ಆಗಿರ್ಬೋದು, ಇ ಎಲ್ ಎನ್ಕೇಸ್ಮೆಂಟ್ ಮತ್ತು ಡಿ ಸಿ ಆರ್ ಜಿ ಕೊಡ್ತಾ ಇದ್ದಾರೆ. ಅದರಿಂದ ನಮ್ಗೆ ತುಂಬ ಅನ್ಯಾಯ ಆಗಿದೆ. ನಮ್ಗೆ ಕೊನೆ ಹಂತ ಇದು. ನಾವು ಅಂದಿನ ಆರನೇ ವೇತನ ಆಯೋಗದ ಕೊಟ್ಟರೆ ಅವತ್ತಿನ ಸೈಟ್ ವ್ಯಾಲ್ಯೂ ಆಗಿರ್ಬೋದು, ಇದೆಲ್ಲ ಎಷ್ಟೆಲ್ಲ ಕ- ಕ- ಹೆಚ್ಚಾಗಿದೆ. ನಮ್ಮ ಕನಸು ಒಂದು ನೆರವೇರಬೇಕಂದ್ರೆ ಒಂದು ಸಣ್ಣ ಕನಸು ಸಹ ನಮ್ಗೆ ನೆರವೇರ್ಕಾಗ್ತಾ ಇಲ್ಲ. ಆದ್ರಿಂದ ನಮಗೆ ಸಿಗಬೇಕಾದ ಈ ಸೌಕರ್ಯವನ್ನು ಕೊಟ್ಟರೆ ನಮಗೆ ಖಂಡಿತ ತುಂಬಾ ಅನುಕೂಲ ಆಗುತ್ತೆ. ಅದು ನಾವು ಇದನ್ನ ಜಯಿಸೋವರೆಗೂ ಹೋರಾಟ ಮಾಡೇ ಮಾಡ್ತೀವಿ. ಸಿದ್ದರಾಮಯ್ಯ ಅವ್ರ ಮನೆ ಹತ್ರ ಹೋಗ್ತಾರೆ ಕೂರಕ್ಕೂ ನಮ್ಮ ಎಲ್ಲ ನಿವೃತ್ತರು ರೆಡಿ ಇದ್ದಾರೆ.
ನಾನು ಶಿಕ್ಷಣ ಇಲಾಖೆಯಲ್ಲಿ ಒಂದು ಮೂವತ್ತ ಎಂಟು ವರ್ಷ ಸರ್ವಿಸ್ ಮಾಡಿದ್ದೆ ನಾನು. ನಾವು ಕೇಳ್ತಿರೋದು ಸರ್ಕಾರಕ್ಕಿಷ್ಟೇ, D C R G commutation loan ಮತ್ತೆ ಇ ಎಲ್ ಸ್ಯಾಲರಿಯಲ್ಲಿ ಇರ್ತಕ್ಕಂಥ ವ್ಯತ್ಯಾಸ ನಮಗೆ ತ- ಅನ್ಯಾಯ ಆಗಿದೆ. ಎಲ್ಲಾ ವೇತನ ಆಯೋಗಗಳು ಕರೆಕ್ಟಾಗಿ ಜಾರಿಗೊಳಿಸಿದ್ದಾರೆ. ನಮ್ಮ ಪಿಂಚಣಿದಾರರಿಗೆ ನಮಗೆ ಇವತ್ತಿನವರೆಗೂ ಚಿಂತನೆ ಆಗಿಲ್ಲ ನಮ್ಮ ಬಗ್ಗೆ. ವೇತನ ಆಯೋಗ ಜಾರಿಗೊಳಿಸಿ ಎಚ್ ಆರ್ ಎಂ ಎಸ್ ನಲ್ಲಿ ಹೊಸ ವೇತನ ತಗೊಂಡಿದ್ದಾರೆ ಸರ್ಕಾರಿ ನೌಕರರು. ಯಾಕೆ ನಾವು ಕೆಲಸ ಮಾಡಿಲ್ವಾ? ಮೂವತ್ತೇಳು ವರ್ಷ ಸರ್ಕಾರದಲ್ಲಿ ನಾವು ಕೆಲಸ ಮಾಡಿಲ್ವಾ? ನಮಗೆ ಇವತ್ತಿಗೂ ಹಳೇ ಪಿಂಚಣಿ ಯೋಜನೆನ ನಮ್ಗೆ ಜಾರಿಗೊಳಿಸಿದ್ದಾರೆ.
ನಲವತ್ತು ವರ್ಷ ನಾವು ಸರ್ಕಾರಿ ಸೇವೆಯನ್ನು ಮಾಡಿ ನಮಗೆ ಬರಬೇಕಾದ ಹಣವನ್ನು ವಂಚನೆ ಮಾಡಿರೋದ್ರಿಂದ ಸರ್ಕಾರಕ್ಕೆ ನಾವು ಮನವಿಯನ್ನು ಕೊಡ್ತಾ ಇದ್ದೀವಿ. ಎಲ್ಲ ಐದು ಗ್ಯಾರಂಟಿಗಳಿಂದ ನೌಕರರಿಗೆ ಸಂಬಳ ಕೊಡುವ ಸಮಸ್ಯೆನೂ ಉಂಟಾಗಿದೆ. ನಿವೃತ್ತಿ ವೇತನಕ್ಕೂ ನಮಗೆ ಸತಾಯಿಸಿದ್ರು, ಬಹಳ ತೊಂದರೆ ಆಗ್ತಾ ಇದೆ.
ನಮಗೆ ನಮ್ಮ ದುಡ್ದ ಹಣ ಕೊಡ್ರಿ ವೇತನ ಅಂತ ಕೇಳ್ತಾ ಇದ್ದೇವೆ ಅಷ್ಟೇ. ನಮಗೆ ಆ ಭಾಗ್ಯ ನಮಗೆ ಗೊತ್ತಿಲ್ಲ. ನಮಗೆ ಬೇಕಾಗಿರೋದು ನಾವು ದುಡಿದ ಹಣ ಕೊಡ್ರಿ, ಕಷ್ಟಪಟ್ಟಿದ್ದ ಹಣ ಕೊಡ್ರಿ ಅಂತ ಕೇಳ್ತಾ ಇದೀವಿ.
ಫ್ರೀ ಸ್ಕೀಮ್ ಇರೋದು ಪಂಚ ಸೌಲಭ್ಯಗಳನ್ನು ಅವ್ರಿಗೆ ಕೊಟ್ಟರು. ಆದ್ರೆ ಇದು ಆರನೇದಾಗಿ ನಮ್ಮದು ಒಂದು ಸ್ವೀಕಾರ ಮಾಡ್ರಿ.
ಸರ್, ಈ ಹೋರಾಟಕ್ಕೆ ಅವ್ರು ಮನ್ನಣೆ ಕೊಡಲ್ಲ ಅಂದ್ರೆ ನಾವೀಗ ಬೆಳಗಾವಿಯಿಂದ ಬೆಂಗಳೂರವರೆಗೆ ನಾವು ಆ, ಜಾಥಾ ಇಟ್ಕೊಂಡಿದ್ದೀವಿ, ಪಾದಯಾತ್ರೆ ಇಟ್ಕೊಂಡಿದ್ದೀವಿ. ಆ ಪಾದಯಾತ್ರೆಗೆ ಅವರು ಮಣಿದೇ ಇದ್ದ ಪಕ್ಷದಲ್ಲಿ ನಾವು ಕಾನೂನಿನ ಪ್ರಕಾರ ಹೋರಾಟ ಮಾಡ್ತಾ ಇದೀವಿ.